ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ವಿಡಿಯೋ ಮಾಡಿ ತುಂಬ ದಿನವೇ ಆಯಿತು. ಹಾಗಾದರೆ ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನನ್ನ ಪುಟಾಣಿ ಗಾರ್ಡನ್ನಲ್ಲಿ ಬೆಳೆದಿರುವಂತಹ ಕಾಡು ಬಸಳೆ ಗಿಡದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗಿಡ ಅಂತ. ಆ್ಯಕ್ಚುಲಿ ಬಿಸಿಲುಗಾಲ ಬಂತಂದರೆ ಈ ಗಿಡ ಒಣಗಿ ಎಲೆಗಳೆಲ್ಲ ಕೆಂಪಾಗಿಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ಆದರೆ ಇದು ಹಚ್ಚ ಹಸಿರಾಗಿ ಬೆಳೆದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನೀರು ಹಾಕ್ತಾ ಇರಬೇಕು, ಎಷ್ಟು ನೀರು ಹಾಕಿದ್ರೆ ಅಷ್ಟು ಗಿಡ ತುಂಬ ಚೆನ್ನಾಗಿರುತ್ತೆ. ಇದರಿಂದ ಈ ಗಿಡದಿಂದ ತುಂಬಾ ಉಪಯೋಗ ಇದೆ. ಈ ಗಿಡದ ಒಂದು ಎಲೆ ಅಗಿದು ತಿನ್ನೋದ್ರಿಂದ ಕಿಡ್ನಿ ಸಮಸ್ಯೆಯಿಂದ ಯಾರ್ಯಾರು ಬಳ್ತಾ ಬಳಲ್ತಾ ಇದ್ದೀರೋ ಬೇಗನೆ ಗುಣಮುಖರಾಗ್ತಾರೆ. ನಿಮ್ಮ ಜೀವನದಲ್ಲಿ ಮತ್ತೆ ಯಾವತ್ತಿಗೂ ಕಿಡ್ನಿ ಕಲ್ಲು ಸಮಸ್ಯೆ ಬರೋದಿಲ್ಲ. ಇದನ್ನು ಸರಿಯಾದ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು. ಯಾವ ಥರಪ್ಪ ಅಂದರೆ, ಈ ಗಿಡದ ಒಂದು ಎಲೆನ ಅಗದು ತಿನ್ನಬೇಕು. ತಿಂದ ನಂತರ ಒಂದು ದಿನಕ್ಕೆ ಎಂಟು ಎಳನೀರನ್ನು ಕುಡಿತಾ ಬರಬೇಕು. ಆಗ ಕುಡಿತಾ ಬರೋದ್ರಿಂದ ನಿಮ್ಮ ಕಿಡ್ನಿಯಲ್ಲಿನ ಕಲ್ಲಿನ ಸಮಸ್ಯೆ ದೂರ ಆಗುತ್ತೆ ಫ್ರೆಂಡ್ಸ್. ಈ ಗಿಡದ ಕೆಳಗಡೆ ನೋಡಿ ಎಷ್ಟು ಮರಿ ಗಿಡಗಳು ಬೆಳೆದಿವೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟು ಪುಟಾಣಿ ಗಿಡಗಳು ಬೆಳೆದಿದೆ ಅಂತ, ಎಷ್ಟು ಚೆನ್ನಾಗಿದೆ ಚಿಕ್ಕ ಚಿಕ್ಕ ಗಿಡಗಳು. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ ಅಂತ, ಈ ಚಿಕ್ಕ ಪುಟಾಣಿ ಗಿಡಗಳು ಬೆಳೆದಿವೆ ಅಂತ. ಈ ಗಿಡದ ಪಕ್ಕದಲ್ಲಿ ಒಂದು ಕರಿಬೇವಿನ ಗಿಡನೂ ಇದೆ, ಅದು ಸರಿಯಾಗಿ ಬೆಳೆದಿಲ್ಲ, ಈಗ ತಾನೇ ಚಿಗುರ್ತಾ ಬರ್ತಾ ಇದೆ ಫ್ರೆಂಡ್ಸ್. ಈ ಗಿಡದ ಒಂದು ವಿಚಿತ್ರ ಏನಪ್ಪ ಅಂದರೆ, ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಗಿಡದಲ್ಲಿ ಬೀಜನೇ ಬರೋದಿಲ್ಲ, ಈ ಗಿಡದಲ್ಲಿ ಬೀಜನೇ ಬರೋದಿಲ್ಲ, ಆದರೂ ಗಿಡಗಳು ಬೆಳೆಯುತ್ತೆ. ಅದು ಹೇಗಪ್ಪ ಅಂತ ಅಂದರೆ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಗಿಡದಲ್ಲಿ ಒಂದು ಎಲೆ ಇದ್ದರೆ ಸಾಕು, ನಾವು ಸುಮಾರು ಗಿಡಗಳನ್ನು ನಾವು ಇದರಿಂದ ಬೆಳೆಸಬಹುದು. ಯಾವ ಥರ ಅಂದರೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಕೆಳಗಡೆ ಚಿಕ್ಕ ಚಿಕ್ಕ ಮರಿ ಪುಟಾಣಿ ಗಿಡಗಳು ಬೆಳೆದಿದೆ ಅಂತ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಒಂದು ಎಲೆ ಇದ್ದರೆ ಸಾಕು, ಸುಮಾರು ಗಿಡಗಳನ್ನು ನಾವು ಬೆಳೆಸ್ಬೋದು. ನೋಡಿ, ಇದು ಯಾವುದೇ ರೀತಿ ಬೀಜ ಹಾಕಿ ಬಂದಿರೋದಲ್ಲ, ಎಲೆಯಿಂದ ಇದು ಪುಟಾಣಿ ಗಿಡ ಸೃಷ್ಟಿಯಾಗಿರೋದು. ನೋಡಿ ಈ ಪ್ರಕೃತಿ ಸೃಷ್ಟಿ ಹೇಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿದ್ರ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿ ಗಿಡಗಳನ್ನು ಯಾರ್ಯಾರಿಗೆ ಬೆಳೆಸೋದಕ್ಕೆ ಇಷ್ಟನೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. Thank you.